Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ನಿಮಗೆ ಒಂದು ಕಟ್ ವರ್ಕ್ ಡಿಸೈನ್ ತೋರಿಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ, ತೋರಿಸ್ತೀನಿ. ಆದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಇಷ್ಟು ದಿನ ವೀಡಿಯೋಸೇ ಹಾಕೋಕ್ಕಾಗಿಲ್ಲ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಹಾಕ್ತೀನಿ, ಹಬ್ಬದ ಬಟ್ಟೆಗಳು ತೊಗೊಂಡಿರೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದೀನಿ, ಓಕೆನಾ? ಹಾಗಾಗಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ತುಂಬ ವೀಡಿಯೋಸ್ನ ಮಾಡಿಟ್ಕೊಂಡಿದ್ದೀನಿ, ಹಾಕ್ತೀನಿ, ಓಕೆನಾ? ಒಂದು ಸ್ವಲ್ಪ ಹಬ್ಬದ ಬ್ಯುಸಿಲಿದ್ದೀನಿ. ನಾವು ಕೂಡ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಬಟ್ಟೆಗಳು ಸ್ವಲ್ಪ ಕಂಪ್ಲೀಟ್ ಮಾಡಿಕೊಂಡ್ರೆ ನನಗೂ ಹಬ್ಬ ಮಾಡೋಕ್ಕೆ ಸರೋಗುತ್ತೆ ಅಂತ ಅಂದ್ಬಿಟ್ಟು ಅದೊಂದು ಇಂಟೆನ್ಷನ್ನಿಂದ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ ಅಷ್ಟೇ ವೀಡಿಯೋಸ್ನ ಹಾಕೋದನ್ನ, ಓಕೆನಾ? ಮತ್ತು ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಇವತ್ತು ಬೋಟ್ ನೆಕ್ಕಲ್ಲಿ ಕಟ್ ವರ್ಕ್ ಡಿಸೈನ್ ಮಾಡಿದ್ದೀನಿ. ಅದು ನಾರ್ಮಲ್ ಪಿಕೋ ಮಿಷನ್ ಮಿಷಿನಿಂದನೇ, ಓಕೆನಾ? ಪಿಕೋ ಎಂಬ್ರಾಯ್ಡ್ರಿ ಮಿಷಿನಿಂದನೇ ಮಾಡಿರುವಂಥದ್ದು. ನೋಡೋಣ ಹಾಗಿದ್ರೆ ಹೇಗೆ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನೋಡಿ. ಈಗ ಮತ್ತು ನಾವು ಆನ್ಲೈನಲ್ಲಿ ಕೂಡ ಬ ಬಟ್ಟೆಗಳನ್ನ ಸ್ಟಿಚ್ ಮಾಡಿಕೊಡೋದು ಮತ್ತು ಎಂಬ್ರಾಯ್ಡ್ರಿ ವರ್ಕ್ಗಳನ್ನ ಮಾಡಿಕೊಡೋದನ್ನ ಮಾಡ್ತೀವಿ. ಹಾಗಾಗಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದವರು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ, ಆ ನಂಬರಿಗೆ ನೀವು ಕಾಲ್ ಆದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಆದರೂ ಮಾಡಿ, ಓಕೆನಾ? ಇವತ್ತು ನಾನು ತೋರಿಸ್ತಾ ಇರುವಂಥ ಡಿಸೈನ್ ಬಂದುಬಿಟ್ಟು ಈ ಮೆಟೀರಿಯಲ್, ಬ್ಲೌಸ್ ಮೆಟೀರಿಯಲ್ ಬಂದ್ಬಿಟ್ಟು ಇದು ಹೋದ ಸರ್ತಿ ನಾನು ಉಡುಪಿ ಹತ್ರ ಯಾವುದೋ ಊರು ಹೇಳಿದ್ದೆ ನಾನು, ಅವರು ಒಬ್ಬರು ನನಗೆ ಮದುವೆ ಬ್ಲೌಸಸ್ನ ಕೊಟ್ಟಿದ್ರು ಉಡುಪಿಯಿಂದ. ಅವ್ರದ್ದೇ ಇದು ಬ್ಲೌಸು. ಅವರು ಈಗ ವಿಜಯನಗರಕ್ಕೆ ಬಂದಿದ್ದಾರೆ, ಹಾಗಾಗಿ ಅವ್ರು ಅಲ್ಲಿಂದ ನನಗೆ ಕೊರಿಯರ್ ಮಾಡಿದ್ದಾರೆ, ಓಕೆನಾ? ಫಸ್ಟು ಅವರು ಉಡುಪಿಯಿಂದ ನಂಗೆ ಕಳಿಸ್ಕೊಟ್ಟಿದ್ರು ಮದುವೆ ಬ್ಲೌಸಸ್ನ, ನಾನು ಅವ್ರಿಗೆ ಮಾಡಿಕೊಟ್ಟಿದ್ದೆ. ಇದು ನನಗೆ ಅವ್ರ ಕಡೆಯಿಂದ ಸೆಕೆಂಡ್ ಟ್ರಿಪ್ ಮತ್ತೆ ಆರ್ಡ್ರ್ ಬಂದಿದೆ. ಹಾಗಾಗಿ ತುಂಬ ಖುಷಿ ಇದೆ, ಯಾಕಂದರೆ ನಮ್ಮ ಮೇಲೆ ನಂಬಿಕೆ ಇಟ್ಟು ಅವ್ರು ನನಗೆ ಬ್ಲೌಸ್ ಮೆಟೀರಿಯಲ್ನ ಕಳಿಸ್ಕೊಟ್ಟಿದ್ದಾರೆ. ಮತ್ತು ಫಸ್ಟ್ ಟೈಮ್ ಮಾಡಿದ್ದು ಕೂಡ ತುಂಬ ಚೆನ್ನಾಗಿ ಬಂದಿದೆ ಅವ್ರದ್ದು. ನನಗೆ ಇನ್ನೊಂದೇನಪ್ಪ ಅಂತಂದರೆ ಒಳ್ಳೊಳ್ಳೆ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊತಾರೆ, ಹಾಗಾಗಿ ನನಗೆ ಅವ್ರದ್ದು ಬಟ್ಟೆ ತೊಗೊಳಕ್ಕೆ ತುಂಬ ಇಷ್ಟ ಆಗುತ್ತೆ. ಹೊಸ ಹೊಸ ಡಿಸೈನ್ನ ನಾವು ಮಾಡ್ಬೋದಲ್ವಾ, ಹಾಗಾಗಿ ಮತ್ತು ನಿಮಗೂ ಕೂಡ ತೋರಿಸೋದಕ್ಕೂ ನನಗೂ ಹೊಸ ಹೊಸ ಡಿಸೈನ್ಸ್ಗಳನ್ನ ಮಾಡ್ತಾ ಇದ್ದರೆ ನೀವು ಕೂಡ ಕಲಿಬೋದು ಅದರಿಂದ, ಓಕೆನಾ? ಬನ್ನಿ ಹಾಗಿದ್ರೆ ನೋಡೋಣ. ಇವತ್ತು ಬೋಟ್ ನೆಕ್ಕಲ್ಲಿ ಕಟ್ ವರ್ಕ್ ಮಾಡಿರುವಂಥ ನಾರ್ಮಲ್ ಪಿಕೋ ಮಿಷಿನಲ್ಲಿ ಮಾಡಿರುವಂಥ ಒಂದು ಡಿಸೈನ್ನ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇದು ಬಂದ್ಬಿಟ್ಟು ನೋಡಿ, ಇದನ್ನು ನಾನು ನಿಮಗೆ ಆಮೇಲೆ ತೋರಿಸ್ತೀನಿ ಬೇರೆ ಥರ. ಅಂದರೆ ಇದು ಸ್ಟಿಚಿಂಗ್ ಇಲ್ಲ ನನಗೆ, ಓನ್ಲಿ ನನಗೆ ಇದಕ್ಕೆ ಮಾತ್ರ ಇರೋದಷ್ಟೇ. ಇದು ವರ್ಕಿಗೆ ಅಷ್ಟೇ ಕೊಟ್ಟಿದ್ದಾರೆ. ಯಾವಾಗಲೂ ಅಷ್ಟೇ ಅವ್ರದ್ದು ಸ್ಟಿಚಿಂಗ್ ಅವರೇ ಮಾಡ್ಕೊತಾರೆ, ಹಾಗಾಗಿ ನನಗೆ ವರ್ಕ್ಗೆ ಅಷ್ಟೇ ಕೊಟ್ಟಿರ್ತಾರೆ. ನೋಡಿ ಯಾವ ರೀತಿ ಬಂದಿದೆ ಅಂತ.
ನೋಡಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ವರ್ಕು. ಇದಕ್ಕೆ ಯಾವುದೇ ರೀತಿಯಾದಂಥ ಬಾಲ್ ಚೈನ್ ಸ್ಟೋನ್ ಚೈನ್ನ ನಾನು ಆ್ಯಡ್ ಮಾಡಿಲ್ಲ, ಆದ್ರೂ ಒಂಥರ ಹೈ ಲುಕ್ ಇದೆ ಬ್ಲೌಸು. ವರ್ಕ್ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಇದು ಫ್ರಂಟು, ಓಕೆನಾ? ಸ್ಲೀವ್ ಇನ್ನೂ ರೆಡಿ ಆಗಿಲ್ಲ, ಆದರೆ ಸ್ಲೀವು ನಾನು ಆಮೇಲೆ ಹಾಕ್ತೀನಿ ಮಾಡಿದ ಮೇಲೆ. ಸೇಮ್ ಇರುತ್ತೆ as it is. Neck design ಏನಿದೆ ಅದೇ ಥರನೇ ಕಟ್ ವರ್ಕ್ ಡಿಸೈನಲ್ಲಿ ಮಾಡಿದ್ದೀನಿ. ಈಗ ನಾನು ನಿಮಗೆ ಈ ಡಿಸೈನ್ನ ಯಾವ ರೀತಿ ಮಾಡಬೇಕು ಅಂದರೆ, ಇದು ಕಂಪ್ಯೂಟರ್ ಡಿಸೈನ್ ಆಗಿತ್ತು, ಅವ್ರು ನನಗೆ ಕಳಿಸ್ಕೊಟ್ಟ ಇದು ಸೆಲೆಕ್ಟ್ ಮಾಡ್ಕೊಂಡಾಗ ಡಿಸೈನು. ಇದನ್ನು ನಾನು ನಾರ್ಮಲ್ ಪಿಕೋ ಮಿಷಿನಲ್ಲಿ ಮಾಡಿದ್ದೀನಿ, ಓಕೆನಾ? ಹಾಗಾಗಿ ಈ ಡಿಸೈನ್ನ ನೀವು ಕೂಡ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ನೋಡಿ, ಎಲ್ಲರೂ ಟ್ರೈ ಮಾಡಿ ನೀವು ಕೂಡ. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಆದಷ್ಟು ಫುಲ್ ವಿಡಿಯೋಸ್ ನೋಡಿ, ಓಕೆನಾ? ಬನ್ನಿ ಹಾಗಿದ್ರೆ ನೋಡೋಣ ಈಗ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು. ತುಂಬ ಈಸಿ ಇದೆ ಫ್ರೆಂಡ್ಸ್, ಏನು ಕಷ್ಟ ಆಗಲ್ಲ ಇದು ಡಿಸೈನು, ಆರಾಮಾಗಿ ನೀವೆಲ್ಲ ಮಾಡ್ತಾ ಹೋಗ್ಬೋದು. ನೋಡೋಣ ಹಾಗಿದ್ರೆ ಇವಾಗ ಯಾವ ರೀತಿ ಹಾಕ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ಬನ್ನಿ. ಸೂಪರಾಗಿ ಬಂದಿದೆ ಡಿಸೈನ್ ಮಾತ್ರ, ಈಗ ನೀವು ನೋಡಿದ್ರಲ್ಲ. ಹಾಗಾಗಿ ನನಗೆ ಬೇರೆ ಡಿಸೈನ್ಸ್ನ ನಿಮಗೆ ತೋರಿಸೋಣ ಅನ್ನಿಸ್ತು, ಆದರೆ ಎಲ್ರಿಗೂ ಒಂದು ಹೊಸ ಡಿಸೈನ್ನ ಮಾಡಬೇಕು ಅನ್ನೋದೊಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಹಾಗಾಗಿ ನಾನು ಈ ಡಿಸೈನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರೀವ್ರಂತೆ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು, ಓಕೆನಾ? ಬನ್ನಿ ನೋಡಿ, ನಾನೀಗ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಆ ಥರ ಹಾಫ್ ಸರ್ಕಲ್ಗಳನ್ನ ಅಂದರೆ ಕರು ಶೇಪ್ ಮಾಡ್ತೀವಲ್ವಾ, ಇಲ್ಲಿ ನಮಗೆ ಇದನ್ನೇ ಕಟ್ ವರ್ಕ್ ಬರೋದು, ಓಕೆನಾ? ಈ ಕರು ಶೇಪ್ಗಳನ್ನ ನಾನು ಒಂದು ಹಾಫ್ ಹಾಫ್ ಇಂಚಿಗೆ ನಾನು ಮಾರ್ಕ್ ಮಾಡಿ ಹಾಕಿಟ್ಕೊಂಡಿದ್ದೀನಿ. ಈಗ ಫಸ್ಟ್ ನಾನು ಕಾಪರ್ ಕಲರ್ ಬಾರ್ಡ್ರ್ ಇತ್ತು, ಹಾಗಾಗಿ ಇದಕ್ಕೆ ಕಾಪರ್ ಕಲರ್ ಜರಿ ಥ್ರೆಡ್ ತೊಗೊಂಬಂದ್ಬಿಟ್ಟು ಅದರಲ್ಲಿ ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಇದನ್ನು ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಯಾವಾಗಲೂ ಹೇಳ್ತಿದ್ದೆ ಎರಡೂವರೆ ನಂಬರಲ್ಲಿ ಇಟ್ಕೊಂಡು ಹಾಕಿ ಅಂತ. ನಾನು ಇದನ್ನು ಇವತ್ತು ಮೂರನೇ ನಂಬರಲ್ಲಿ ಇಟ್ಕೊಂಡು ಹಾಕ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮಗೆ ಸ್ವಲ್ಪ ಇದು ದಪ್ಪ ಬೇಕು, ತುಂಬ ತೆಳುವು ಆದರೆ ಚಿಕ್ಕದಾಗಿ ಬಂದರೆ ಹೈಲೈಟಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ನಾನೇನು ಮಾಡಿದ್ದೀನಿ, ಇಲ್ಲಿ ಮೂರನೇ ನಂಬರಲ್ಲಿ ಇಟ್ಕೊಂಡು ಸ್ಯಾಟಿನ್ ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಇದರಲ್ಲಿ ಫುಲ್ಲು ಇನ್ನೂ ಒಂದು ಟ್ರಿಪ್ ನಾನು ಅದ್ರ ಮೇಲೇ ಬರ್ತೀನಿ, ಅಂದರೆ ಟೂ ಟೈಮ್ಸ್ನ ಹಾಕ್ಕೊತೀನಿ. ಯಾಕೆ ಅಂತಂದರೆ ನಾನು ಅವತ್ತೇ ಹೇಳಿದ್ದೀನಿ, ಒಂದೇ ಒನ್ ಟೈಮ್ ನಾವು ಹಾಕೋದ್ರಿಂದ ತುಂಬ ತೆಳುವಾಗಿ ಬರುತ್ತೆ ಸ್ಟಿಚ್ಚು. ನಾವು ಟೂ ಟೈಮ್ಸ್ ಅದ್ರ ಮೇಲೇ ಹಾಕಿದಾಗ ಸ್ವಲ್ಪ ದಪ್ಪ ಬರುತ್ತೆ, ಅಂದರೆ ಥಿಕ್ನೆಸ್ ಜಾಸ್ತಿ ಇರುತ್ತೆ, ಹೈಲೈಟಾಗಿ ಮೇಲೆ ಬಂದಿರೋ ಥರ ಹೈಲೈಟಾಗಿ ಕಾಣಿಸ್ತಾ ಇರುತ್ತೆ, ಓಕೆನಾ? ಈ ಮೆಥಡ್ನ ನೀವು ಯೂಸ್ ಮಾಡೋದ್ರಿಂದ ಇನ್ನೊಂದೇನಪ್ಪ ನಿಮಗೆ ಬೆನಿಫಿಟ್ ಅಂತ ಅಂದಾಗ, ನಾವು ಯಾವಾಗ ನಾವು ಬಾಲ್ ಚೈನ್ನ ಸ್ಟೋನ್ ಚೈನ್ನ ಹಾಕಲ್ಲ ಅಂತ ಅಂದ್ಕೊಂಡಿರ್ತೀವಲ್ವಾ, ಆವಾಗ ನೀವು ಈ ಥರ ಹಾಕೋದ್ರಿಂದ ಏನಾಗುತ್ತೆ, ನಿಮಗೆ ಈ ಸ್ಯಾಟಿನ್ ಸ್ಟಿಚ್ಚೇನೆ ಹೈಲೈಟಾಗಿ ಕಾಣಿಸ್ತಾ ಇರುತ್ತೆ, ಓಕೆನಾ? ಬಾಲ್ ಚೈನ್ ಸ್ಟೋನ್ ಚೈನು ಹಾಕಲಿಲ್ಲ ಅಂದಾಗ ನೀವು ಇದನ್ನ ಹೈಲೈಟ್ ಮಾಡ್ಕೋಬೋದು ಈ ಥರ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ಅಂದ್ಬಿಟ್ಟು. ಇದು ಏನಪ್ಪ ಅಂತಂದರೆ ಬ್ಯಾಕ್ ಸೈಡು ನಮಗೆ ಬೋಟ್ ನೆಕ್ ಬರುತ್ತೆ, ಫ್ರಂಟಲ್ಲಿ ಸೇಮ್ ಆ್ಯಸ್ it is ಏನು ನಾರ್ಮಲ್ ಬ್ಲೌಸಿಗೆ ಏನಿದೆ ಫ್ರಂಟ್ ಡೀಪು ಸೇಮ್ ಅದೇ ಥರ ಡೀಪ್ ಇದೆ. ಫ್ರಂಟಲ್ಲಿ ಯಾವುದೇ ರೀತಿಯಾದಂಥ ಬೋಟ್ ನೆಕ್ ಇಲ್ಲ, ಓಕೆನಾ? ನೋಡಿ, ಇದು ಇವಾಗ ಕರು ಶೇಪ್ ಮಾಡ್ತಾ ಇದ್ದೀನಿ. ಇದು ಅಷ್ಟೇ ಸೇಮ್ ಕಾಪರ್ ಕಲರು ಜರಿ ಥ್ರೆಡ್ಡಿಂದನೇ ನಾನು ಕರು ಶೇಪ್ನ ಮಾಡ್ಕೊಂಡಿದ್ದೀನಿ. ಹಾಫ್ ಹಾಫ್ ಇಂಚಿಗೆ ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ನಲ್ಲ, ಹಾಫು ಹಾಫ್ಗೂ ಒಂದು ದಾರ ಜಾಸ್ತಿ ಇದೆ ಫ್ರೆಂಡ್ಸ್. ಇದು ಕರೆಕ್ಟ್ ಹಾಫ್ ಇಂಚ್ ಇಲ್ಲ, ಇನ್ನೊಂದು ಸ್ವಲ್ಪ ಜಾಸ್ತಿ ಬರುತ್ತೆ ನಿಮಗೆ ನೋಡಿ. ಆದರೆ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಈ ಡಿಸೈನ್ ಮಾತ್ರ. ನಿಜ ನನಗೆ ಹಾಕೊಳ್ಳೋಣ ಒಂದು ಬ್ಲೌಸ್ಗೆ ಅಂತ ಅನ್ನಿಸ್ತು. ಆದರೆ ಏನು ಮಾಡೋದು, ನಮ್ಮ ಪ್ರಾಬ್ಲಮ್ ನಿಮಗೆ ಗೊತ್ತೇ ಇದೆಯಲ್ಲ, ನಮ್ಮ ಬ್ಲೌಸನ್ನು ನಾವು ರೆಡಿ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಟೈಮ್ ಸಾಕಾಗಲ್ಲ. ಹಬ್ಬಕ್ಕೊಂದು ಬ್ಲೌಸು ಒಂದು ಸ್ಯಾರಿ ರೆಡಿ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ. ಐಡಿಯಾ ಅಂತೂ ಇದೆ ಮಾಡಬೇಕು ಅಂತ, ನೋಡೋಣ. ಯಾಕಂದರೆ ಕಸ್ಟಮರ್ ಬಟ್ಟೆಗಳು ಮುಗಿಬೇಕಲ್ಲ, ಹಾಗಾಗಿ ನಂದು ಆಲ್ಮೋಸ್ಟ್ ಯಾವಾಗಲೂ ಹಾಗೆ ಆಗುತ್ತೆ. ಹಬ್ಬದ ದಿನಗಳಲ್ಲಿ ನಾನು ಒಂದು ಬಟ್ಟೆನೂ ಜ ರೆಡಿ ಮಾಡಿ ಹಾಕ್ಕೊಳ್ಳಲ್ಲ, ಅಪರೂಪನೇ. ಅಂದರೆ ಮಧ್ಯದಲ್ಲಿ ಸ್ವಲ್ಪ ಬ್ಯುಸಿ ಕಮ್ಮಿ ಇರುವಾಗ ಮಾಡಿ ಹಾಕ್ಕೊತೀನಿ. ನೋಡಿ, ಈಗ ಇದಕ್ಕೆ ನಾನು ಬ್ಲೌಸ್ ಪೀಸ್ ಕಲರೇನೇ, ಈ ಸ್ಯಾರಿಯಲ್ಲಿ ಬ್ಲೌಸ್ ಬಂದಿತ್ತಲ್ಲ ಅದು ಬಂದು ಪಿಂಕು, ಹಾಗಾಗಿ ನಾನು ಪಿಂಕ್ ಶೇಡ್ ಇರುವಂಥ ಸಿಲ್ಕ್ ಥ್ರೆಡ್ಡಿಂದ ನಾನು ಇದನ್ನು ಮತ್ತೆ ಇನ್ನೊಂದು ಅವು ಒಳಗಡೆಗೆ ತೊಗೋತಾ ಇದ್ದೀನಿ ನೋಡಿ. ನೀವು ಇದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ, ನಾನು ಆವಾಗಲೇ ಹಾಕಿದ್ದು ಔಟ್ಸೈಡಿಂದ ಮಾಡ್ಕೊಂಡಿದ್ದೆ, ಅದ್ರ ಒಳಗಡೆಗೆ ಇದನ್ನು ಸೇಮ್ ಸ್ಯಾಟಿನ್ ಸ್ಟಿಚ್ಚು, ಇದನ್ನು ನಂಬರ್ ಕಡಿಮೆ ಇಟ್ಕೊಳ್ಳಿ. ಅದು ನಾನು ಮೂರು ಇಂಚಲ್ಲಿ ಇಟ್ಕೊಳ್ಳೋಕೆ ಹೇಳಿದ್ದೆ, ಇದು ಮೂರು ಇಂಚ್ ಬೇಡ, ಟೂ ಆ್ಯಂಡ್ ಹಾಫಲ್ಲೇ ಇಟ್ಕೊಳ್ಳಿ ನೀವು. ಅಂದರೆ ಎರಡೂವರೆ ಇಂಚಲ್ಲೇ, ಎರಡೂವರೆ ನಂಬರ್ನಲ್ಲೇ ಇಟ್ಕೊಂಡು ಹಾಕಿ, ಓಕೆನಾ? ಮೂರನೇ ನಂಬರಲ್ಲಿ ಇಟ್ಕೊಂಡು ಹಾಕಿದ್ರೆ ಸ್ವಲ್ಪ ದೊಡ್ಡದು ಬರುತ್ತೆ ಇದು ಸ್ಯಾಟಿನ್ ಸ್ಟಿಚ್ಚು. ಅದಕ್ಕೆ ನೀವೇನು ಮಾಡಿ ಎರಡೂವರೆ ನಂಬರ್ನಲ್ಲಿ ಇಟ್ಕೊಂಡು ಹಾಕಿ, ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಎಂಥ ಬಿಗಿನರ್ಸ್ ಕೂಡ ನೀವು ಇದನ್ನು ಮಾಡ್ಬೋದು. ಯಾಕೆ ಅಂತಂದರೆ ನಾನು ನಿಮಗೆ ನೋಡಿ ಇಲ್ಲಿ ಬುಟ್ಟ ಹಾಕ್ತಾ ಇದ್ದೀನಿ. ಬುಟ್ಟ ಆದಮೇಲೆ ಲೀಫು, ಪುಟ್ಟ ಪುಟ್ಟ ಲೀಫ್ಗಳನ್ನ ಹಾಕೋದನ್ನು ಹಾಕ್ತಾಯಿದ್ದೀನಿ. ಯಾಕೆ ನಾನು ಇದನ್ನು ನೀವು ಈಸಿಯಾಗಿ ಹಾಕ್ಬೋದು ಅಂತ ಅಂದರೆ ಅಂದರೆ ನಾನು ಇದರಲ್ಲಿ ಮಾಡಿರೋಂಥ ಎಲ್ಲ ಡಿಸೈನ್ಸ್ದು ನಿಮಗೆ ಈಗಾಗಲೇ ನಾನು ಯಾರು ಬಿಗಿನರ್ಸ್ ಇದ್ದೀರಾ ಅವ್ರಿಗೆ ಕೂಡ ನಾನು ಹೇಳ್ಕೊಟ್ಟಿದ್ದೀನಿ. ಏನಪ್ಪ ಅಂತಂದರೆ ಕರು ಶೇಪ್ನ ಯಾವ ರೀತಿ ಮಾಡಬೇಕು, ಬಟನ್ ಸ್ಟಿಚ್ನ ಯಾವ ರೀತಿ ಮಾಡಬೇಕು, ಮತ್ತು ಈ ಲೀಫ್ಗಳನ್ನ ಯಾವ ರೀತಿ ಹಾಕಬೇಕು, ಈ ಥರ ಒಂದು ಪುಟ್ ಪುಟ್ ಲೀಫ್ ಶೇಪ್ನ ನಾವು ಯಾವ ರೀತಿ ಕೊಟ್ಕೋಬೇಕು ಅನ್ನೋದನ್ನು ನಿಮ್ಗಾಗಲೇ ತೋರಿಸ್ಕೊಟ್ಟಿದ್ದೀನಿ, ಓಕೆನಾ? ಹಾಗಾಗಿ ಬಿಗಿನರ್ಸ್ ಯಾರೆಲ್ಲ ನನ್ನ ಚಾನಲ್ ನೋಡಿ ನೀವೆಲ್ಲ ಬಿಗಿನರ್ಸ್ ಮಾಡ್ತಾ ಇದ್ದೀರಲ್ಲ, ಅವ್ರು ದಯವಿಟ್ಟು ಈ ಡಿಸೈನ್ನ ಒಂದು ಸರ್ತಿ ಟ್ರೈ ಮಾಡಿ, ನಿಮಗೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಯಾಕಂತಂದರೆ ಇದರಲ್ಲಿ ಜಾಸ್ತಿ ನಮಗೆ ಮಾಡೋಕ್ಕಾಗೋದೇ ಇಲ್ಲಪ್ಪ ಅನ್ನೋಂಥ ಡಿಸೈನ್ ಏನೂ ಇಲ್ಲ. ಏನು ಬುಟ್ಟ ಸ್ಟಿಚಿಂಗು, ಕರು ಶೇಪು, ಲೀಫ್ ಡಿಸೈನು ಇಷ್ಟೇ. ಇಷ್ಟೇ ಯೂಸ್ ಮಾಡಿ ನಾವು ಈ ಒಂದು ಬೋಟ್ ನೆಕ್ಕಲ್ಲಿ ಬರುವಂಥ ಕ ಕಟ್ ವರ್ಕ್ ಡಿಸೈನ್ನ ಕ್ರಿಯೇಟ್ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದು ಬಂದುಬಿಟ್ಟು ನೋಡೋಕ್ಕೆ ನಿಮಗೆ ವೈಟು ಆಫ್ ವೈಟ್ ಕಲರ್ ಕಾಣಿಸ್ತಿದೆ ಥ್ರೆಡ್ಡು, ಆದರೆ ಇದು ಲೈಟ್ ಬೇಬಿ ರೋಸ್ ಪಿಂಕ್ ಬರುತ್ತಲ್ಲ, ಆ ಪಿ ಆ ಥರ ಶೇಡ್ ಇರುವಂಥ ಥ್ರೆಡ್ ಇದು, ಓಕೆನಾ? ಇದು ವೈಟ್ ಅಲ್ಲ ಥ್ರೆಡ್ಡು, ಸ್ಯಾರಿ ತುಂಬ ಲೈಟ್ ಕಲರ್ ಇದೆ ಅದು. ಹಾಗಾಗಿ ನಿಮ್ಗೆ ಇಲ್ಲಿ ನೋಡೋದಕ್ಕೆ ಆ ಥರ ಕಾಣಿಸ್ತಿದೆ, ಕ್ಯಾಮ್ರಾದಲ್ಲಿ ಹಂಗೆ ಕಾಣಿಸ್ತಿರ್ಬೋದು ಅಂತ ನಾನು ಅನ್ಕೋತಿದ್ದೀನಿ, ನೋಡೋಣ. ಆದರೆ ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮತ್ತು ಯಾರೆಲ್ಲ ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅನ್ನೋದು ನನಗೆ ಗೊತ್ತಿಲ್ಲ, ಯಾಕಂದರೆ ಎಲ್ಲರೂ ಹಬ್ಬಗಳಲ್ಲಿ ಬ್ಯುಸಿ ಇರ್ತೀರಾ. ನೋಡಿ, ಆದಷ್ಟು ಪ್ರಾಕ್ಟೀಸ್ ನಿಲ್ಲಿಸ್ಬೇಡಿ. ಮೊನ್ನೆ ಪಾಪ ಯಾರೋ ಒಬ್ರು ಕಾಲ್ ಮಾಡಿದರು ನನಗೆ, ಅವರು ಅವ್ರ ಮನೆ ಸ್ವಲ್ಪ ಜಾಯಿಂಟ್ ಫ್ಯಾಮಿಲಿ, ಅಂದರೆ ಜಾಸ್ತಿ ಜನ ಇದ್ದಾರೆ. ಹಾಗಾಗಿ ಅವ್ರಿಗೆ ಪಾಪ ಪ್ರಾಕ್ಟೀಸ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ವಂತೆ. ಫಸ್ಟೆಲ್ಲ ಮಾಡ್ತಿದ್ರಂತೆ, ಈಗ ಮಕ್ಕಳು ಮರಿ ಅಂತ ಅಂದ್ಕೊಂಡು ಡೈಲಿ ಡೈಲಿ ಪ್ರಾಕ್ಟೀಸ್ ಮಾಡೋಕ್ಕಾಗ್ತಾಯಿಲ್ಲ. ಆಗ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ದಿನ ಅವರು ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡಿದ್ದಾರೆ. ಈಗ ಟೈಮ್ ಇಲ್ಲದೆ ಇರೋ ಕಾರಣ ಅವ್ರು ಏನು ಮಾಡಿದ್ದಾರೆ, ವೀಕ್ಲಿ ಒನ್ ಡೇನೂ ಕೂಡ ಮಿಷಿನ್ ಮೇಲೆ ಕುತ್ಕೊಂಡು ಪ್ರಾಕ್ಟೀಸ್ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಪಾಪ ಅವ್ರಿಗೆ ಏನಾಗಿದೆ ಅಂತಂದರೆ ಕಂಟ್ರೋಲೇ ಇಲ್ಲ, ಇವಾಗ ಮಿಷಿನ್ ಕಂಟ್ರೋಲ್ ಸಿಗ್ತಾ ಇಲ್ಲ. ಅಂದರೆ ನಾವು ಒಂದೇ ಇದರಲ್ಲಿ ಒಂದು ಡಿಸೈನ್ ಮಾಡಬೇಕು ಅಂದಾಗ ಇಷ್ಟನೇ ನಂಬರೇ ಇಟ್ಕೊಂಡು ಮಾಡಬೇಕು ಅಂದಾಗ ಅವ್ರಿಗೆ ಅದು ಮಾಡೋಕ್ಕಾಗ್ತಾಯಿಲ್ಲ. ಒಂದು ದೊಡ್ಡದು ಒಂದು ಚಿಕ್ಕದು ಈ ಥರ ಆಗ್ತಾಯಿದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಎಷ್ಟೇ ಬ್ಯುಸಿ ಇದ್ದರೂ ಒಂದು ಹಾಫ್ ಆನ್ ಅವರ್ ಆದರೂ ಸರಿ, ಒಂದು ಹತ್ತು ನಿಮಿಷನಾದರೂ ಸರಿ ಕೂತ್ಕೊಂಡು ಒಂಚೂರು ಟ್ರೈ ಮಾಡಿ. ಆವಾಗ ಆ ಬ್ಯಾಲೆನ್ಸ್ ಎಲ್ಲೂ ಮಿಸ್ ಆಗಲ್ಲ ನಿಮಗೆ, ಅಲ್ಲೇ ಇರುತ್ತೆ ಆಯಿತಾ. ನಿಮಗೆ ಅದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ ಒಂದು ದಿನದಲ್ಲಿ. ಅಥವಾ ನಾನು ಅವರಿಗೆ ಏನು ಸಜೆಸ್ಟ್ ಮಾಡಿದೆ ಅಂತಂದರೆ, ಇಷ್ಟು ನೀವು ತುಂಬ ಬ್ಯುಸಿ ಇದ್ದೀರಾ ಅಂತಂದರೆ ನೀವೇನು ಮಾಡ್ಬೋದಪ್ಪ ಅಂತಂದರೆ, ಒಂದು ವಾರದಲ್ಲಿ ಮೂರು ದಿನ ಅಥವಾ ಎರಡು ದಿನ ಫುಲ್ ಟ್ರೈನಿಂಗ್ ಮಾಡ್ಕೊಳ್ಳಿ. ಒಂದು ಎರಡು ದಿನ, ಒಂದು ಎರಡು ಅವರು ಮೂರು ಅವರು ಈ ಥರ ಟ್ರೈನಿಂಗ್ ತೊಗೊಳ್ಳಿ, ಮನೆಯಲ್ಲೇ ಬರುತ್ತೆ ಅಂತ ಹೇಳಿದ್ದೀನಿ, ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ಖುಷಿ ಏನಪ್ಪ ಅಂತ ಅಂದರೆ, ಅವರು ಇಷ್ಟು ದಿನ ಅವರು ಟ್ರೈ ಮಾಡೋದೇ ಬಿಟ್ಬಿಟ್ಟಿದ್ರಂತೆ, ನಾನು ಬ್ಯುಸಿ ಇದ್ದೀನಿ ಆಗಲ್ಲ ನನ್ನ ಕೈಲಿ ಅಂತ ಹೇಳ್ಬಿಟ್ಟು. ಆದರೆ ನಮ್ಮ ಚಾನಲ್ನ ನೋಡಿ ನಾನು ಹೇಳೋದ್ರಲ್ಲಿ ಅವರು ಇನ್ಸ್ಪಿರೇಷನ್ ಆಗಿ ಇನ್ಸ್ಪೈರ್ ಆಗಿ ಹೇಳಿದ್ರು, ಮೇಡಮ್ ನಾನು ನಿಮ್ಮ ನಿಮ್ಮ ಚಾನಲ್ನ ನೋಡಿ ನನಗೆ ನಿಜ ಕಲಿಬೇಕು ಅಂತೇಳಿ ತುಂಬ ಆಸೆ ಆಯಿತು, ನಾನು ಬಿಟ್ಬಿಟ್ಟಿದ್ದೆ, ಕಲಿತಾ ಇದ್ದೆ, ಆದರೆ ಬಿಟ್ಬಿಟ್ಟಿದ್ದೆ, ನನ್ನ ಟೈಮ್ ಇಲ್ಲ ಅಂಥೇಳಿ. ಮತ್ತೆ ನಾನು ಮಿಷಿನ್ ಮೇಲೆ ಕುತ್ಕೊಂಡು ಮಾಡ್ತಾಯಿದ್ದೀನಿ ಮೇಡಮ್, ನಿಮ್ಮ ಚಾನಲ್ ನೋಡೋಕೆ ಸ್ಟಾರ್ಟ್ ಮಾಡಿದೆ, ಈಗ ಒಂದು ವೀಕ್ ಕೂಡ ಆಗಿಲ್ಲ ನಾನು ನಿಮ್ಮ ಚಾನಲ್ ನೋಡೋಕೆ ಹಿಡಿದು. ನಂಗೆ ತುಂಬ ಒಂಥರ ಇನ್ಸ್ಪೈರ್ ಆದ್ರಿ ನೀವು, ಮತ್ತೆ ಟ್ರೈ ಮಾಡ್ತಾಯಿದ್ದೀನಿ, ನಂಗೆ ಬರ್ತಾನೆ ಇಲ್ಲ ಮೇಡಮ್, ಇವಾಗ ಬ್ಯಾಲೆನ್ಸೇ ಹೊರಟೋಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೋಸ್ಕರ ನಾನು ಹೇಳಿರೋದು ಅವರಿಗೆ, ಒಂದು ದಿನದಲ್ಲಲ್ದಿದ್ರೂ ವಾರದಲ್ಲಿ ಎರಡು ದಿನ ಅಥವಾ ಮೂರು ದಿನ ಯಾವಾಗಲಾದರೂ ಫ್ರೀ ಮಾಡಿಕೊಂಡು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರಾಕ್ಟೀಸ್ ಮಾಡಿ, ಬಿಡಬೇಡಿ ಕಲ್ತಿರೋದನ್ನ. ಒಂದು ಸರ್ತಿ ಮರ್ತೋಗ್ಬಿಡ್ತು, ಅದು ಬ್ಯಾಲೆನ್ಸ್ ಮಿಸ್ ಆಯಿತು ಅಂದರೆ ಮತ್ತೆ ನಾವು ಕಲಿಯೋಕ್ಕಾಗಲ್ಲ. ಯಾಕೆಂತಂದರೆ ಮಾಮೂಲಿ ನಾವು ಸ್ಟಿಚಿಂಗ್ ಮಿಷಿನಲ್ಲಿ ಸ್ಟಿಚಿಂಗ್ ಮಾಡೋ ಥರ ಅಲ್ಲ ಈ ಎಂಬ್ರಾಯ್ಡ್ರಿ ಕೆಲಸ. ನಮ್ಮ ಕಾನ್ಸಂಟ್ರೇಷನ್ನಿಂದ ಹಿಡಿದು ನಮ್ಮ ಕೈ ಕಾಲು ಎಲ್ಲ ಪ್ರತಿಯೊಂದು ಒಂದೇ ಇದರಲ್ಲಿದ್ದು ಮಾಡಬೇಕಾಗತ್ತೆ. ಹಾಗಾಗಿ ಬ್ಯಾಲೆನ್ಸ್ ಮಿಸ್ ಮಾಡ್ಕೋಬೇಡಿ ಯಾರೂ, ದಯವಿಟ್ಟು ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಕಲಿತೀರಾ, ಓಕೆನಾ. ನೋಡಿ ಈಗ ನಾನು ಅಲ್ಲಿ ನಿಮಗೆ ಹಾಫ್ ಸರ್ಕಲ್ ಒಳಗಡೆ, ಅಂದರೆ ಆ ಕರು ಶೇಪ್ ಒಳಗಡೆ ಏನು ಥ್ರೆಡ್ನ ಯೂಸ್ ಮಾಡಿ ಹಾಕಿದ್ನಲ್ಲ ಅದರಲ್ಲೇ ಸೇಮ್ ಅದೇ ಥರ ನಿಮಗೆ ಇಲ್ಲಿ ಮೂರು ಮೂರೇ ಲೀಫ್ಗಳನ್ನ ಬರೋ ಥರ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಅಂದ್ಬಿಟ್ಟು. ನೋಡೋಣ ಫ್ರೆಂಡ್ಸ್, ಆದಷ್ಟು ನಿಮಗೆ ಇವಾಗ ನಿಮಗೆ ನಾನು ನಿಮಗೆ ಹೇಳ್ಕೊಟ್ಟಿರೋದು ಇದು ಒಂದೇ ಥರ ಲೀಫ್ ಅಲ್ವಾ, ನೋಡೋಣ ಬೇರೆ ಬೇರೆ ಥರ ಲೀಫ್ಗಳನ್ನ ಹೇಳ್ಕೊಡ್ಲಾ, ಅದು ಒಂದು ಪಾಯಿಂಟ್ ಇದೆ ನಂದು. ಯಾಕಂತಂದರೆ ಅಥವಾ ಬೇರೆ ಏನಾದರೂ ಇನ್ನೂ ಬಿಗಿನರ್ಸಿಗೆ ತುಂಬ ಇನ್ನೂ ಈಗಷ್ಟೇ ಕಲಿತಾ ಇರೋವಂಥದ್ದೇ ಬೇಕಾ ನಿಮಗೆ ವೀಡಿಯೋಸು, ಅಥವಾ ಸ್ವಲ್ಪ ಫಿಲ್ ಮಾಡುವಂಥ ಲೀಫ್ಗಳು ಅಥವಾ ಫಿಲ್ ಮಾಡುವಂಥ ಫ್ಲವರ್ಸ್ಗಳದ್ದು ವೀಡಿಯೋ ಹಾಕ್ಲಾ, ಅದು ನಿಮ್ಗೆ ಕಲಿಯೋಕ್ಕೆ ಈಸಿ ಆಗುತ್ತಾ ಅಂತ ಅನ್ನೋದು ನನಗೊಂದು ಬೇಕಿದೆ. ಯಾಕಂದರೆ ನಿಮ್ಮ ಒಪ್ಪಿಗೆ ಬೇಕು, ಆ ಥರದ್ದು ಬೇಕು ಅಂತಂದರೆ ನಾನು ಆ ಥರದ್ದು ವೀಡಿಯೋ ಹಾಕ್ತೀನಿ, ಓಕೆನಾ.
ಕಮೆಂಟ್ ಸೆಕ್ಷನಲ್ಲಿ ಯಾವುದೂ ನೀವು ತಿಳಿಸಿ. ಯಾರಿಗೆಲ್ಲ ಈ ಥರ ಫಿಲ್ ಮಾಡುವಂಥದ್ದು ಬೇಕು ಅಂದರೆ ಲೀಫ್ಗಳಲ್ಲಿ ಒಳಗಡೆ ನಾವು ಯಾವ ರೀತಿ ಫಿಲ್ ಮಾಡ್ತೀವಿ, ಮತ್ತು ಲೀಫ್ಗಳನ್ನ ಯಾವ್ಯಾವ ರೀತಿ ಲೀಫ್ನ ನಾವು ಕ್ರಿಯೇಟ್ ಮಾಡ್ಕೋಬೋದು, ಮತ್ತು ಫ್ಲವರ್ಸ್ಗಳನ್ನ ಹೇಗೆ ಫಿಲ್ ಮಾಡ್ಕೋಬೇಕು. ಇವಾಗ ದೊಡ್ಡ ದೊಡ್ಡದಾಗಿ ಫ್ಲವರ್ ಮಾಡ್ತೀವಿ, ಅದ್ರ ಒಳಗಡೆ ಹೇಗೆ ಫಿಲ್ ಮಾಡಬೇಕಾಗತ್ತೆ, ಅದನ್ನು ನಾನು ನಿಮಗೆ ವೀಡಿಯೋ ಹಾಕ್ಕೊಡೋಣ ಅಂತಿದ್ದೀನಿ. ಆದಷ್ಟು ಕಮೆಂಟಲ್ಲಿ ತಿಳಿಸಿ ನೀವು, ನಾನು ಖಂಡಿತ ಹಾಕ್ಕೊಡ್ತೀನಿ ಆ ವಿಡಿಯೋನ, ಓಕೆನಾ? ನೀವೆಲ್ಲರೂ ನೀವೆಲ್ಲರೂ ಟ್ರೈ ಮಾಡ್ಬೋದು ಅದನ್ನು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಎಲ್ಲರೂ ಟ್ರೈ ಮಾಡಿ ನೀವು ಕೂಡ. ನಿಮ್ಮ ನಿಮ್ಮ ಬ್ಲೌಸ್ಗೆ ಆಗಲಿ ಫ್ರೆಂಡ್ಸ್, ಏನು ಗೊತ್ತಾ ನಾನು ಹೇಳೋದು, ಕಸ್ಟಮರ್ ಬ್ಲೌಸೇ ಆಗಬೇಕು ಅಂತ ಏನೂ ಇಲ್ಲ. ನಿಮ್ಮ ಬ್ಲೌಸ್ಗೆ ಆದರೂ ಸರಿ ಹಾಕ್ಕೊಂಡು ನೋಡಿ. ಇಲ್ಲಾಂದರೆ ಯಾವುದಾದ್ರೂ ಒಂದು ಬಟ್ಟೆ ಸಿಕ್ಕರೂ ಬಿಡಬೇಡಿ, ಯಾವುದೇ ಬಟ್ಟೆಲಾದರೂ ನೀವು ಕಲಿಬೋದು. ಇದೇ ಕ್ಲಾತ್ ಆಗಬೇಕು ಅದೇ ಕ್ಲಾತ್ ಆಗಬೇಕು ಅಂತ ಏನೂ ಇಲ್ಲ. ಒಟ್ಟಿನಲ್ಲಿ ಏನಪ್ಪ ಅಂದರೆ ನಾವು ವರ್ಕ್ ಹಾಕುವಾಗ ಅದು ಎಳ್ಕೋಬಾರ್ದು. ಅಂದರೆ ಬಟ್ಟೆ ದಾರ ದಾರ ಬಿಟ್ಕೊಂಡು ಎಳ್ಕೊಳುತ್ತಲ್ಲ, ಆ ಥರ ಎಳ್ಕೋಬಾರ್ದು ಅಷ್ಟೇ. ಅದೊಂದು ನೋಡ್ಕೊಳ್ಳಿ. ಬಟ್ಟೆ ಚೆನ್ನಾಗಿದ್ದರೆ ನೀವು ಕ್ಯಾನ್ವಾಸ್ ಹಾಕೋ ಅವಶ್ಯಕತೆಯೂ ಇಲ್ಲ. ಏನಕ್ಕೆ ನೀವು ಕಲಿಯುವಾಗ ಮೇನ್ ಬ್ಲೌಸ್ ಪೀಸಲ್ಲಿ ಮಾಡುವಾಗ ನೀವು ಕ್ಯಾನ್ವಾಸ್ ಹಾಕಲೇಬೇಕಾಗತ್ತೆ. ಆದರೆ ಕಲಿಯುವಾಗ ನಿಮ್ಗೆ ಅದು ನೆಸೆಸಿಟಿ ಇರೋದಿಲ್ಲ. ನೋಡಿ ಇಲ್ಲಿ ನಾನು ಏನು ಮಾಡಿದ್ದೀನಪ್ಪ ಅಂದರೆ, ನೀವು ಈ ಥರ ಪಕ್ಕ ಪಕ್ಕನೇ ಲೀಫ್ಗಳನ್ನ ಹಾಕಬೇಕು ಅಂದಾಗ ನೀವು ನೋಡ್ಕೊಳ್ಳಿ, ಒಂದು ಲೀಫು ಹಾಕಿದ್ದೀವಿ ಅಂದರೆ ಅದ್ರ ಪಕ್ಕಕ್ಕೆ ಮತ್ತೆ ನೀಡ್ಲು ಇಳಿಸ್ಕೊಂಡು ಮತ್ತೆ ತೊಗೋಬೇಕಾಗತ್ತೆ. ನೋಡಿ ಈಗ ನಾನು ಲೀಫ್ ಮಾಡುವಾಗ ನೋಡ್ಕೊಳ್ಳಿ ಇದನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ನೋಡಿ. ಒಂದು ಸ್ವಲ್ಪ ಸಿಂಗಲಲ್ಲಿ ಹಂಗೆ ಬರ್ತೀನಿ, ಝೀರೋನಲ್ಲೇ ಬರ್ತೀನಿ, ಮತ್ತೆ ಹಿಂದಕ್ಕೆ ಹೋಗ್ತಾ ಹೋಗ್ತಾ ಸ್ಟಿಚಿಂಗ್ನ ದೊಡ್ಡದು ಮಾಡಿ ಮಾಡ್ತೀನಿ. ಅದೇ ರೀತಿ ಮಾಡ್ಕೊಳ್ಳಿ. ಫಸ್ಟು ಸಿಂಗಲಲ್ಲಿ ಬರಲೇಬೇಕು ನೀವು. ಝೀರೋ ಸ್ಟಿಚ್ಚಲ್ಲಿ ಮುಂದೆ ಬಂದಾಗ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ಓ ಇಷ್ಟು ದೊಡ್ಡ ಲೀಫ್ ನನಗೆ ಸಾಕಾಗುತ್ತೆ, ಈ ಡಿಸೈನಿಗೆ ಸಾಕಾಗುತ್ತೆ ಅನ್ನೋದು ಗೊತ್ತಾಗ್ಬಿಡುತ್ತೆ, ಆಯಿತಾ? ಅದೆಲ್ಲ ಟಿಪ್ಸ್ಗಳನ್ನ ಯೂಸ್ ಮಾಡ್ಕೊಂಡು ನೀವು ಮಾಡಿ ನೀಟಾಗಿ ಕಲಿತೀರಾ, ಓಕೆನಾ? ಮತ್ತು ಈ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲರೂ ಕಮೆಂಟಲ್ಲಿ ತಿಳಿಸಿ, ಮತ್ತು ಆದಷ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಫುಲ್ ವೀಡಿಯೋಸ್ ನೋಡಿ ಫ್ರೆಂಡ್ಸ್. ನೀವು ಫುಲ್ ವೀಡಿಯೋಸ್ ನೋಡಿದ್ರೆ ನಿಮಗೆ ಒಂದು ಡಿಸೈನ್ನ ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಮತ್ತು ಮಧ್ಯ ಮಧ್ಯೆ ನಾವು ಕೆಲವೊಂದು ಟಿಪ್ಸ್ಗಳನ್ನ ಕೊಟ್ಟಾಗ ನಿಮ್ಗೆ ಅರ್ಥ ಆಗುತ್ತೆ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈ ಡಿಸೈನು. ಸೂಪರಾಗಿ ಬಂದಿದೆ ಫ್ರೆಂಡ್ಸ್ ಡಿಸೈನ್ ಮಾತ್ರ ಸಕ್ಕತ್ತಾಗಿದೆ ಡಿಸೈನ್ ನೋಡಿ. ಅಲ್ಲಿ ನೋಡಿ ನಿಮ್ಗೆ ಇವಾಗ ಎರಡೇ ಸಾಕು, ಅಲ್ಲಿ ಲೀಫು ಜಾಸ್ತಿ ಬೇಕಾಗಲ್ಲ. ಏನಕ್ಕೆ ಅಲ್ಲಿ ಲಾಸ್ಟು ಇದು ಬೇಕು ಅಂತೇಳಿ ಸಾಕು ಎರಡು ಲೀಫ್ ಹಾಕ್ಕೊಂಡ್ರೆ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕಾಂಟ್ರಾಸ್ಟ್ ಕಲರ್ ಬೇರೆ ಚೆನ್ನಾಗಿದೆ ಇದ್ರದ್ದು. ಪಿಂಕು ಮತ್ತು ಗೋಲ್ಡು, ಏನು ಕಾಪರ್ ಗೋಲ್ಡು ಮತ್ತು ಲೈಟ್ ಬೇಬಿ ರೋಸ್ ಪಿಂಕ್ ಬರುತ್ತಲ್ಲ, ಆ ಥರ ಲೈಟ್ ಪಿಂಕ್ ಇದು. ಸಿಲ್ಕ್ ಥ್ರೆಡ್ಡು ತುಂಬ ಚೆನ್ನಾಗಿ ಬಂದಿದೆ. ಆ ಕರು ಶೇಪ್ಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ನೀಟಾಗಿ ಬಂದಿದೆ ಕರು ಶೇಪ್ ಎಲ್ಲ ಚೆನ್ನಾಗಿದೆ. ಹಾಗಿದ್ರೆ ನೋಡಿದ್ರಲ್ಲ ಫ್ರೆಂಡ್ಸ್ ನಾನು ಯಾವ ರೀತಿ ಮಾಡಿದೆ ಅಂತ ನೋಡಿ. ಎಲ್ಲ ಬ್ಲೌಸಸ್ಗಳಿದೆ, ಎಲ್ಲ ವರ್ಕ್ ಮಾಡಿ ಇಟ್ಟಿದ್ದೀನಿ. ಇನ್ನು ಉಕ್ಸ್ಗಳು ಹಾಕಬೇಕು, ಎಲ್ಲ ಓರ್ಲಾಕ್ ಆಗಿದೆ, ಎಲ್ಲ ಆಗಿದೆ, ಇಲ್ಲೆಲ್ಲ ಇದೆ. ಇನ್ನೊಂದು ಸ್ವಲ್ಪ ಬಟ್ಟೆಗಳು ಸ್ಟಿಚ್ ಮಾಡೋಕ್ಕೆಲ್ಲ ಇದೆ, ಮಾಡ್ತಾ ಇದ್ದೀನಿ, ಆದರೆ ಮುಗಿತಾ ಇಲ್ಲ.
ನೋಡೋಣ, ಡೈಲಿ ಡೈಲಿ ಸ್ವಲ್ಪ ಸ್ವಲ್ಪ ಮಾಡೋಣ. ಆದರೆ ಡಿಸೈನ್ ಯಾವ ರೀತಿ ಬಂದಿದೆ ಅಂತೇಳಿ ಎಲ್ಲರೂ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಆಯಿತಾ? ನಿಮಗೆಲ್ಲ ಇಷ್ಟ ಆಯಿತಾ ಈ ಡಿಸೈನು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. ಮತ್ತು ನಿಮಗೆ ಬೇಸಿಕ್ ವೀಡಿಯೋಸ್ನ ಹಾಕಿಲ್ಲ ನಾನು, ಹಾಕ್ಕೊಡ್ತೀನಿ, ಆಯಿತಾ? ಎಲ್ಲರೂ ಟ್ರೈ ಮಾಡೋರಂತೆ. ಆದರೆ ಈಗ ಒಂಚೂರು ಹಬ್ಬ ಆಗೋವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂತಂದರೆ ಈ ಹಬ್ಬ ಮುಗಿದ್ಮೇಲೆ ನಾನು ಸ್ವಲ್ಪ ಫ್ರೀ ಇರ್ತೀನಿ, ಹಾಗಾಗಿ ಮಾಡಿಕೊಡ್ತೀನಿ ಆಗ. ಈಗ ಒಂದು ವೀಕ್ ಇನ್ನೊಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ವೀಡಿಯೋಸ್ ಹಾಕೋಕ್ಕೆ, ಹಾಗಾಗಿ ಆಯಿತಾ? ಆದರೆ ಯಾರೂ ಬೇಜಾರು ಮಾಡ್ಕೋಬೇಡಿ, ಆದಷ್ಟು ಫುಲ್ ವಿಡಿಯೋ ನೋಡಿ. ಈಗ ನಾನು ಏನು ಹೇಳ್ಕೊಟ್ಟಿದ್ದೀನಿ ಅದನ್ನು ಕಲೀರಿ, ನೋಡೋಣ. ನಾನು ಟ್ರೈ ಮಾಡ್ತೀನಿ ಮಧ್ಯದಲ್ಲಿ ಬೇರೆ ಯಾವ್ದಾದ್ರು ಬೇಸಿಕ್ ವೀಡಿಯೋಸ್ ನಿಮಗೆ ಕಲೀಲಿಕ್ಕಾಗುವಂಥ ವೀಡಿಯೋಸ್ನ ನಾನು ಹಾಕಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಮತ್ತು ಯಾರಿಗೆಲ್ಲ ಇಷ್ಟ ಆಯಿತು ಈ ಡಿಸೈನ್ ಬಗ್ಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ಮರಿಬೇಡಿ. ಲೈಕ್ ಮಾಡೋದು ಮರಿಬೇಡಿ, ಆದಷ್ಟು ಫುಲ್ ವಿಡಿಯೋ ನೋಡೋದನ್ನು ಮರಿಬೇಡಿ, ಓಕೆನಾ? Bye bye, thank you for watching.